ವೀಕ್ಷಕರೇ ನಮಸ್ಕಾರ. ಗೋವಾ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪಶ್ಚಿಮ ಘಟ್ಟದ ಮಡಿಲಿನಲ್ಲಿರುವ ಗೋವಾ ಸುಂದರ ಕರಾವಳಿಗೆ ಹೆಸರುವಾಸಿ. ದೇಶದ ಅತ್ಯಂತ ಸಣ್ಣ ರಾಜ್ಯವಾಗಿದ್ದರೂ ಕೂಡ ಇಲ್ಲಿನ ಕ್ಯಾಸಿನೋ, ಸಂಸ್ಕೃತಿ, ಬೀಚ್ಗಳು ಪ್ರವಾಸಿಗರಿಗೆ ಅತ್ಯಂತ ಜನಪ್ರಿಯವಾದ ಸ್ಥಳ. ಇಲ್ಲಿನ ಸುಂದರ ಬೀಚ್ಗಳು ಪ್ರೇಯಸಿಗರ ಸ್ವರ್ಗವಾಗಿದೆ. ಪ್ರವಾಸಿಗರ ಸ್ವರ್ಗ ಗೋವಾ ಎಂದರೆ ಅಲ್ಲಿನ ಸಮುದ್ರ ತೀರಗಳು ಅಷ್ಟೇ ಅಲ್ಲ, ಇಲ್ಲಿನ ಕಡಿಮೆ ಬೆಲೆಯ ಮದ್ಯಪಾನ ಎಲ್ಲರನ್ನ ಆಕರ್ಷಿಸುತ್ತೆ. ಗೋವಾ ಪ್ರವಾಸ ಮುಗಿಸಿ ವಾಪಸ್ ಬರುವಾಗ ಒಂದೆರಡು ಬಾಟಲ್ ಮದ್ಯವನ್ನು ತರಬೇಕೆಂಬುದು ತುಂಬಾ ಜನ ಅಂದ್ಕೊಂಡಿರ್ತಾರೆ. ಆದರೆ ಗೋವಾದಿಂದ ಕರ್ನಾಟಕಕ್ಕೆ ಮದ್ಯ ತರುವುದು ಕಾನೂನುಬದ್ಧವೇ ಎಂದು ಎಲ್ಲರಲ್ಲಿ ಪ್ರಶ್ನೆ ಮೂಡುತ್ತೆ. ಕಡಿಮೆ ತೆರಿಗೆಯಿಂದಾಗಿ ಇಲ್ಲಿ ಆಲ್ಕೋಹಾಲ್ ಅಗ್ಗವಾಗಿದೆ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲ ಅನಿಸ್ಬಹುದು, ನಾವು ಕರ್ನಾಟಕದವರು, ನಾವು ಗೋವಾದಿಂದ ಎಷ್ಟು ಲೀಟರ್ ಅಥವಾ ಎಷ್ಟು ಬಾಟಲ್ ಮದ್ಯವನ್ನು ತರಬಹುದು ಅಂತ ಪ್ರಶ್ನೆ ಮೂಡಬಹುದು. ಇದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಕರ್ನಾಟಕಕ್ಕೆ ಗೋವಾದಿಂದ ಮದ್ಯವನ್ನು ತರಬೇಕಾದ್ರೆ ಅಬಕಾರಿ ಇಲಾಖೆಯ ಕೆಲವೊಂದು ನಿಯಮಗಳಿವೆ. ಹೆಚ್ಚಿನ ಪ್ರಮಾಣದಲ್ಲಿ ಮದ್ಯವನ್ನು ಸಾಗಿಸಿದರೆ ಕಾನೂನು ಕ್ರಮ ಎದುರಿಸಬೇಕಾಗುತ್ತೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಮದ್ಯದ ಮೇಲಿನ ಅಬಕಾರಿ ಸುಂಕ ಹೆಚ್ಚಿದೆ. ಅದಕ್ಕೋಸ್ಕರ ಗೋವಾದಿಂದ ಅಕ್ರಮವಾಗಿ ಮದ್ಯವನ್ನು ವ್ಯಾಪಾರದ ಉದ್ದೇಶಕ್ಕಾಗಿ ಸಾಗಿಸುವ ಪ್ರಯತ್ನಗಳು ಹೆಚ್ಚಾಗುತ್ತವೆ. ಇದನ್ನು ತಡೆಯಲು ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಗಡಿ ಪ್ರದೇಶಗಳಲ್ಲಿ ತೀವ್ರ ತಪಾಸಣೆ ನಡೆಸುತ್ತವೆ. ಕರ್ನಾಟಕದ ಅಬಕಾರಿ ನಿಯಮದ ಪ್ರಕಾರ ಗೋವಾದಿಂದ ಕರ್ನಾಟಕಕ್ಕೆ ವೈಯಕ್ತಿಕ ಬಳಕೆಗೆ ಮಾತ್ರ ಸೀಮಿತ ಪ್ರಮಾಣದಲ್ಲಿ ಮದ್ಯ ತರಲು ಅವಕಾಶವಿದೆ. ಒಬ್ಬ ವಯಸ್ಕ ವ್ಯಕ್ತಿ ಒಂದು ಲೀಟರ್ ವೈನ್, ಒಂದು ಲೀಟರ್ ಬಿಯರ್, ಒಂದು ಲೀಟರ್ ಮದ್ಯವನ್ನು ತರಬಹುದು. ಇದಕ್ಕಿಂತ ಹೆಚ್ಚು ಮದ್ಯವನ್ನು ಸಾಗಿಸಿದರೆ ಅದು ಅಕ್ರಮ ಸಾಗಾಣಿಕೆ ಎಂದು ಪರಿಗಣಿಸ್ತಾರೆ. ಬಹು ಜನರಲ್ಲಿರುವ ಗೊಂದಲವೇನೆಂದರೆ ಬಾಟಲ್ ಪ್ರಮಾಣ ಮುಖ್ಯವೋ ಅಥವಾ ಲೀಟರ್ ಪ್ರಮಾಣವೋ ಎಂಬುದು. ಕಾನೂನಿನ ಪ್ರಕಾರ ಒಟ್ಟು ಮದ್ಯದ ಪ್ರಮಾಣವೇ ಮುಖ್ಯ. ಉದಾಹರಣೆಗೆ ಒಂದು ಏಳ್ನೂರ ಐವತ್ತು ಎಂ ಎಲ್ ಬಾಟಲ್ ಮತ್ತು ಇನ್ನೂರ ಐವತ್ತು ಎಂ ಎಲ್ ಬಾಟಲ್ ಸೇರಿ ಒಟ್ಟು ಒಂದು ಲೀಟರ್ ಇದ್ದರೆ ಅದು ಅನುಮತಿಸಲ್ಪಟ್ಟ ಪ್ರಮಾಣದೊಳಗೆ ಬರುತ್ತದೆ. ವೀಕ್ಷಕರೇ, ಗೋವಾದಿಂದ ಕರ್ನಾಟಕಕ್ಕೆ ಮದ್ಯವನ್ನು ವ್ಯಾಪಾರದ ಉದ್ದೇಶಕ್ಕಾಗಿ ತರಲು ಅವಕಾಶವಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಮದ್ಯವನ್ನು ಸಾಗಿಸುವುದು, ಕಾರಿನಲ್ಲಿ, ಬೈಕಿನಲ್ಲಿ ಮರೆಮಾಚಿ ಮದ್ಯವನ್ನು ತೆಗೆದುಕೊಂಡು ಬರುವುದು ಇದು ಕಾನೂನು ಬಾಹಿರ. ಇಂತಹ ಸಂದರ್ಭದಲ್ಲಿ ಮದ್ಯವನ್ನು ಜಪ್ತಿ ಮಾಡಲಾಗುತ್ತದೆ ಮತ್ತು ದಂಡವನ್ನು ವಿಧಿಸಲಾಗುತ್ತೆ. ಒಟ್ಟಾರೆಯಾಗಿ ಗೋವಾದಿಂದ ಕರ್ನಾಟಕಕ್ಕೆ ಮದ್ಯವನ್ನು ತರಲು ಯಾವುದೇ ಸಂಪೂರ್ಣ ನಿರ್ಬಂಧವಿಲ್ಲ. ಆದರೆ ಅದು ಕೇವಲ ವೈಯಕ್ತಿಕ ಬಳಕೆಗೆ ಮತ್ತು ನಿರ್ದಿಷ್ಟ ಪ್ರಮಾಣದಲ್ಲಿ ಮಾತ್ರ. ವೀಕ್ಷಕರೇ, ಮದ್ಯಪಾನ ಮಾಡುವವರು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ನಿಯಮಿತವಾಗಿ ಮದ್ಯವನ್ನು ಸೇವಿಸಿ. ನಿಮ್ಮ ಜೀವನವನ್ನೇ ಮದ್ಯಪಾನಕ್ಕಾಗಿ ಮೀಸಲಿಡಬೇಡಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಶೇರ್ ಮಾಡಿ. ಮತ್ತೆ ಸಿಗೋಣ.